ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಜಿಲ್ಲಾ ಸಮಿತಿಯ ವತಿಯಿಂದ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗದ ಅವೈಜ್ಞಾನಿಕ ವರದಿಯನ್ನ ತಿರಸ್ಕರಿಸಲು ಒತ್ತಾಯಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಬಂಜಾರ ಸಂಘದ ನಿರ್ದೇಶಕರಾದ ಬೋಜ್ಯಾ ನಾಯ್ಕ ಅವರು ಮಾತನಾಡಿದರು.
ಮೀಸಲಾತಿ ಸಂರಕ್ಷಣಾ ಒಟ್ಟುವಾಗಿ ಈ ಕಾರ್ಯಕ್ರಮ ರಾಜ್ಯ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನು ಕೂಡ ಸದಾಶಿವ ಆಯೋಗಕ್ಕೆ ಏನು ಈಗ
ಸದಾಶಿವ ಆಯೋಗ ವರದಿಯನ್ನು ರದ್ದು ಮಾಡಬೇಕು ಅನ್ನೋ ಕಾರಣಕ್ಕೆ ರಾಜ್ಯಾದ್ಯಂತ ಸುಮಾರು 15 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸರ್ಕಾರ ಎರಡು ಜಾತಿಗೆ 11% ಮೀಸಲಾತಿ ಕೊಟ್ಟು, ಇತರೆ 99 ಜಾತಿಯನ್ನು 4% ಕೊಟ್ಟು 99 ಜಾತಿಗೆ ಅನ್ಯಾಯ ಮಾಡೋಕ್ಕೆ ಹೊರಟಿದೆ. ನಾವು ಹಿಂದೆ BJP ಸರ್ಕಾರ ಇದ್ದ ಸಂದರ್ಭದಲ್ಲಿ ಒಳ ಮೀಸಲಾತಿ ಕೊಟ್ಟು ಕೊಡಬಾರ್ದು. ಯಾಕೆಂದರೆ ನಾವು 101 ಜಾತಿಯರು ಇವತ್ತು ಅಣ್ಣ ತಮ್ಮರಂಗೆ ಜೀವನ ಮಾಡ್ತಾ ಇದ್ದೀವಿ. ಸರ್ಕಾರ ಇದು ಯಾಕೋ ಜವಾಬ್ದಾರಿ ತಗೊಂಡು ನಮ್ಮ SC ಜಾತಿಯನ್ನು ಬೇರ್ಪಡೆ ಮಾಡೋದಂಥದ್ದು, ನಮ್ಮವರ ಮಧ್ಯದಲ್ಲಿ ವಿಷ ಬೀಜ ಬಿತ್ತುವಂಥ ಕೆಲಸ ಮಾಡ್ತಾ ಇದೆ. ಯಾಕೆಂದರೆ ನೀವು ಪರ್ಸೆಂಟೇಜ್ ಜಾಸ್ತಿ ಕೊಡಿ, ಇದೇನೋ ಒಳ ಮೀಸಲಾತಿ ನಮಗೇನು ಮೀಸಲಾತಿ ಕೊಡ್ತಿದ್ದೀರಲ್ಲ, 15ರಿಂದ ಒಂದು 20% ಕೊಡಿ. ಒಂದೊಂದು ಸರ್ಕಾರ ಬಂದರೆ ಒಂದೊಂದು ಕಾನೂನು ಮಾಡೋದಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಹೋದ ಸತಿ 4% ಮೀಸಲಾತಿ ಕೊಟ್ಟು 11% ಇತರೆ ಎಡಬಲಕ್ಕೆ ಕೊಟ್ಟರು. ಆದರೆ ಅದು ಅನ್ಯಾಯ ಅಂತೇಳಿ BJP ಸರ್ಕಾರಕ್ಕೆ ಹಿಂದೆ ಇದು ಅನ್ಯಾಯ ಮಾಡ್ತಿರೋ ಕಾರಣಕ್ಕೆ ಪಾಠ ಕಲಿಸಿರೋಂಥ ರಾಜ್ಯದಂತ ಗೊತ್ತಾಗಿದೆ. ಇದನ್ನೇನಾರು ನೀವು ರಾಜ್ಯ ಸರ್ಕಾರ ಇದನ್ನೇನಾರು ನೀವು ಜಾರಿ ತರಲಿಕ್ಕೆ ಏನಾದ್ರು ಹೊಂಟ್ರೆ ನಿಮಗೆ ಪಾಠ ಕಲಿಸೋ ದಿನಗಳು ಬರ್ಬೋದು. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ. ಸರ್ಕಾರ ತಕ್ಷಣ ಎಚ್ಚೆತ್ತುಕೊಂಡು ಈ ನ್ಯಾಯಮೂರ್ತಿ ಸದಾಶಿವ ಆಯೋಗ ವರದಿಯನ್ನು ರದ್ದು ಮಾಡಬೇಕು. ನಾವು ಏನು ಹಿಂದೆ ಬದುಕಿದ್ದೀವಿ, ಹೆಂಗೆ ಅಣ್ಣ ತಮ್ಮರಂಗಿದ್ದೀವಿ, ಅದೇ ಥರ ಬದಲಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಕೊರತಾ ಸಮಾಜದ ಮುಖಂಡರು ಇವರು ಕೂಡ ವೇದಿಕೆಯಲ್ಲಿ ಅವರಿಗೂ ಸ್ವಾಗತವನ್ನು ಉದ್ದೇಶಿಸಿ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್.